ಈಗ ನಾವು ತೋರಿಸುವಂಥ ವಿಡಿಯೋ ಇದೆಯಲ್ಲ, ನೀವು ಅದನ್ನು ನೋಡಲೇಬೇಕು. ಸಾವಿನ ದಿನಗಳು ಹತ್ತಿರ ಇವೆ ಅನ್ನುವಂಥ ಸಂದರ್ಭದಲ್ಲೂ ಕೂಡ ಗೆಳತಿಯರು ಬಂದಾಗ ವಿಗ್ ಹಾಕ್ಕೊಂಡು ಆಕೆ ಎಷ್ಟರ ಮಟ್ಟಿಗೆ ಎಂಜಾಯ್ ಮಾಡಿದ್ರು. BR ಛಾಯಾ ಇದಾರಲ್ಲ, ಆಕೆ ಪರಮಾಪ್ತ ಗೆಳತಿ.
ನಮ್ಮ ಹೊಸ ಹೇರ್ ಸ್ಟೈಲ್.
ಅಯ್ಯೋ, ನೀನ್ ಬಿಡು ತಾಯಿ, ಸ್ವೀಟ್ 16 ಅಮ್ಮ.
ವಯಸ್ಸು 16, ಮನಸ್ಸು ಹುಚ್ಚು ಕೂಡಿ.
ಹುಚ್ಚು ಕೂಡಿ ಮನಸ್ಸು, ಅದು 16ರ ವಯಸ್ಸು. ಮಾತು ಮಾತಿಗೆ ನಗು, ಮರುಗಳಿಗೆಯೇ ಮೌನ, ಕನ್ನಡಿ ಮುಂದಷ್ಟು ಹೊತ್ತು ಬರೆಯದಿರುವ ಕವನ.
ಸಪ್ತ ಸಾಗರದಾಚೆಯಲ್ಲೋ ಸುತ್ತ ಸಾಗರ
ಹಲೋ, ಅಲ್ಲಿ ಸುವರ್ಣ ಕ್ಯಾಮ್ರಾಮನ್
ಹೊಳೆಯದಲೆಗಳ ಮರ್ಮರ ಇಂದು ಎಲ್ಲಿಗೂ
ಸುವರ್ಣ ಕ್ಯಾಮ್ರಾಮನ್ ಅವನ ಹತ್ರ ಕಾರ್ಡ್ ಇಸ್ಕೊಬೇಕು
ಯಾವ ಮೋಹನ ಮುರಳಿ
ಬೈಕ್ ಕೊಟ್ಟ ನೋಡಿ, ಕಾರ್ಡ್ ಇಸ್ಕೊಬೇಕು. ಈಗ ನಾವು ಬರೋ ಅಷ್ಟೊತ್ತಿಗೆ ಮೂವ್ ಆಗಿರ್ತಾನೆ.
ವಿವಶವಾಯಿತು ಪ್ರಾಣ, ಪರವಶವು ನಿನ್ನೆ ಚೇತನ.
ನಿನ್ನ ಕಣ್ಣ ಕನ್ನಡಿಯಲ್ಲಿ ಕಂಡೆ ನನ್ನ ರೂಪ, ನಗೆಯ ಕಂದ ಮೋಡಿಯಲ್ಲಿ ನಲಿಯಿತೆನ್ನ ಜೀವ.
ನಿನ್ನ ತುಂಟ ಹೂನಗೆ ಅಂತ, ನಂದು ತುಂಟ ಹೂನಗೆ ಅನ್ನೋದು ನನಗೆ ಗೊತ್ತಿದೆ. ಆದ್ರೂ ಈ ತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ.
ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ ಸೋ ಎಂದು ಶ್ರುತಿ ಹಿಡಿದು ಸುರಿಯುತ್ತಿತ್ತು.
ವಾವ್.
ಅದಕ್ಕೆ ಹಿಮ್ಮೇಳವನೇ ಸೋಸಿ ಬಹ ಸುಳಿಗಾಳಿ, ತೆಂಗು ಗರಿಗಳ ನಡುವೆ ನುಸುಳುತ್ತಿತ್ತು. ಎಲ್ಲೋ ಹುಡುಕಿ ಇಲ್ಲದ ದೇವರ ಕಲ್ಲು ಮಣ್ಣುಗಳ ಗುಡಿಯೊಳಗೆ ಇಲ್ಲೇ ಇರುವ ಪ್ರೀತಿ ಸ್ನೇಹಗಳ ಗುರುತಿಸದಾದೆನು ನಮ್ಮೊಳಗೆ, ಗುರುತಿಸದಾದೆವು ನಮ್ಮೊಳಗೆ.
ನಾನು ಅಪರ್ಣಾ, ಛಾಯಾ, ಸುನೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸ್ಕೊಂಡಿದ್ದೀವಿ.
ಯಾವ ಮೋಹನ ಮುರಳಿ ಕರೆಯಿತು ದೂರತೀರಕ್ಕೆ ನಿನ್ನನು, ಯಾವ ಬೃಂದಾವನವು ಸೆಳೆಯಿತು ನಿನ್ನ ಮಣ್ಣಿನ ಕಣ್ಣನು, ಮಣ್ಣಿನ ಕಣ್ಣನು.